ಎಲ್ಲರಿಗೂ ನಮಸ್ಕಾರ. ಹೊಸಪೇಟೆ ನಗರಸಭೆ ವ್ಯಾಪ್ತಿಯ ಮಾನ್ಯ ಶಾಸಕರಾದ ಗವಿಯಪ್ಪ ಅವರ ಅಧ್ಯಕ್ಷತೆ ನಡೆದ ಆಶ್ರಯ ಸಮಿತಿ ತೀರ್ಮಾನ, ಪಿ ಎಮ್ I to ಯೋಜನೆಯಲ್ಲಿ ನಗರಸಭೆಯ ಮೂವತ್ತೈದರಲ್ಲಿ ವಾರ್ಡಲ್ಲಿ ಬರ್ತಕ್ಕಂಥ ಸಾರ್ವಜನಿಕರು ಯಾರು ನಿವೇಶನ ರಹಿತರಿದ್ದಾರೆ ಹಾಗೂ ಯಾರು ವಸತಿ ರಹಿತ ಇದ್ದಾರೆ, ಅವರ ಬೇಡಿಕೆ ಸರ್ವೆಯನ್ನು ಕೈಗೊಳ್ಳಲಾಗಿದ್ದು, ಸಾರ್ವಜನಿಕರು ಯಾರು ತಮ್ಮ ತಮ್ಮ ಹೆಸರಲ್ಲಿ, ತಮ್ಮ ಕುಟುಂಬದ ಹೆಸರಲ್ಲಿ ನಿವೇಶನ ಇಲ್ಲದವರು ಈ ಅರ್ಜಿಯನ್ನು, ಪಿ ಎಮ್ ಐ ಅರ್ಜಿಯನ್ನು ಕಂಪ್ಯೂಟರ್ ಹತ್ತಿರದ ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ಅರ್ಜಿ ಸಲ್ಲಿಸಬೇಕು. ನಿವೇಶನ ರಹಿತರು ಸಲ್ಲಿಸಬೇಕಾಗಿರ್ತಕ್ಕಂಥ ದಾಖಲೆಗಳು ಏನಾಗಿರಬೇಕು ಅಂದರೆ, ಅವ್ರದ್ದು ಕುಟುಂಬದ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ಚುನಾವಣಾ ಗುರುತಿನ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು. ಅದೇ ರೀತಿ ವಸತಿ ರಹಿತರು, ಅವ್ರಿಗೆ ಸ್ವಂತ ನಿವೇಶನ ಇರ್ತೈತೆ, ಆದರೆ ಮನೆಗಳಿರಲ್ಲ, ಅಂಥವರು ಆಧಾರ್ ಕಾರ್ಡ್ ಸಲ್ಲಿಸಬೇಕು. ಅದೇ ರೀತಿ ಅವ್ರಿಗೇನು ವಸತಿ ನಿವೇಶನಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಸಲ್ಲಿಸಬೇಕು. ಅದೇ ರೀತಿ ಜಾತಿ ಪ್ರಮಾಣ ಪತ್ರ, ಪಡಿತರ ಕಾರ್ಡ್ ಮತ್ತು annexure two A two B ಅಂತ ಇರ್ತದೆ, ಅದನ್ನು ಆ ಕಂಪ್ಯೂಟರ್ ಸೆಂಟ್ರಲ್ಲೇ ಕೊಡ್ತಾರೆ. ಮೊಬೈಲ್ ನಂಬರ್, ಅದೇ ರೀತಿ ಪಾನ್ ನಂಬರ್, ಪಾನ್ ನಂಬರ್ ಲಭ್ಯ ಇದ್ದಲ್ಲಿ ಅದನ್ನು ತಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟ್ರ್ಗಳಲ್ಲಿ ಸಲ್ಲಿಸಬೇಕು. ಇದು ಜುಲೈ ಹದಿನೈದನೇ ತಾರೀಕು ಕಡೆಯ ದಿನಾಂಕವಾಗಿರುತ್ತದೆ. ತಮ್ಮ ತಮ್ಮ ಎಲ್ಲಿ ನಮ್ಮ ಮೂವತ್ತೈದು ವಾರ್ಡ್ಗಳಲ್ಲಿ ಎತ್ತರ ಕಂಪ್ಯೂಟರ್ ಸೆಂಟರ್ಗಳಿರ್ಬೋದು, ಸಿ ಎಸ್ ಸಿ ಸೆಂಟರ್ ಇರ್ಬೋದು, ಕರ್ನಾಟಕ ಒಂದು ಸೆಂಟರ್ಗಳಿರ್ಬೋದು, ಅಲ್ಲಿ ಹೋಗಿ ಸಾರ್ವಜನಿಕರನ್ನ ಅರ್ಜಿನ ನೋಂದಾಯಿಸಬೇಕು. ನಾನು ಎಲ್ಲ ಕಂಪ್ಯೂಟರ್ ಸೆಂಟರ್ ಮಾಲೀಕರಲ್ಲಿ ಕೇಳ್ಕೊಳೋದಿಷ್ಟೇ, ಅರ್ಜಿಗೆ ಹೆಚ್ಚೆಚ್ಚು ದುಡ್ಡು ಕೇಳ್ತಾ ಇರೋದು ನಮಗೆ ಸಾರ್ವಜನಿಕರು ಗಮನಕ್ಕೆ ತಂದಿದ್ದಾರೆ. ಮಿನ ಮಿನಿಮಮ್ ರೇಟಲ್ಲಿ ಅರ್ಜಿಗಳನ್ನ ಪಡೆಯೋಕ್ಕೆ ನೀವು ಶುಲ್ಕವನ್ನು ಭರಿಸ್ಕೊಬೇಕು. ಹೆಚ್ಚಿಗೆ ಏನಾದರೂ ಪಡೆದಿದ್ದು ಕಂಡು ಬಂದಲ್ಲಿ ತಮ್ಮ ವಿರುದ್ಧ ಸೂಕ್ತ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸಾರ್ವಜನಿಕರಲ್ಲಿ ಇನ್ನೊಂದು ಮನವಿ ಮಾಡ್ಕೊತೀನಿ ಅಂದರೆ, ಒಂದು ಕುಟುಂಬದಲ್ಲಿ ಒಂದು ಅರ್ಜಿನ ಸಲ್ಲಿಸಬೇಕು. ಯಾಕಂದರೆ ಒಂದೇ ರೇಷನ್ ಕಾರ್ಡಲ್ಲಿ ಎರಡು ಮೂವರೇನೋ ಸಲ್ಲಿಸಿದ್ರೆ ತಿರ್ಗ ನಾವು ಸರ್ವೆ ಮಾಡಿದ ನಂತರ ನಮ್ಮ ಗಣತಿದಾರರು ಬರ್ತಾರೆ. ಯಾರು ನಮ್ಮ ಬಿಲ್ ಕಲೆಕ್ಟರ್, ರೆವಿನ್ಯೂ ಇನ್ಸ್ಪೆಕ್ಟರ್ ಬಂದರು, ಒಂದು ಫ್ಯಾಮಿಲಿಲಿ ಮೂರು ನಾಲ್ಕು ನಿವೇಶನಕ್ಕೆ ಅರ್ಜಿ ಸಲ್ಲಿಸಿದರೆ ಅದನ್ನು ರಿಜೆಕ್ಟ್ ಮಾಡ್ತಾರೆ, ನಿಮಗೆ ದುಡ್ಡು ವೇಸ್ಟ್ ಆಗುತ್ತೆ. ಆದ ಕಾರಣ ಒಂದು ಕುಟುಂಬದ ಒಂದು ರೇಷನ್ ಕಾರ್ಡಲ್ಲಿರ್ತಕ್ಕಂಥ ಒಂದು ಮನೆಯ ಒಡತಿ, ಇದು ಮಹಿಳೆ ಹೆಸರಲ್ಲಿ ಅರ್ಜಿ ಸಲ್ಲಿಸಬೇಕಾಗಿರುತ್ತೆ. ಇದು ಗಂಡು ಫಲಾನುಭವಿರಲ್ಲ, ಹೆಣ್ಣು ಫಲಾನುಭವಿ ಕಡ್ಡಾಯವಾಗಿರಬೇಕಾಗುತ್ತೆ. ವಾರ್ಷಿಕ ಆದಾಯದ ಮಿತಿ ಇರ್ತದೆ. ಅದೇ ರೀತಿ ಇಪ್ಪತ್ತು ವರ್ಷದ ಹಿಂದೆ ಎಲ್ಲೂ ನಗರಸಭೆಯಿಂದ ಅಥವಾ ಸರ್ಕಾರದಿಂದ ಯಾವುದೇ ನಿವೇಶನವನ್ನು ಪಡೆದಿದ್ದರೆ ಅವರು ಅರ್ಹ ಅರ್ಹರಾಗಿರುವುದಿಲ್ಲ, ಗೊತ್ತಾಯ್ತಾ? ಅದೇ ರೀತಿ ನಿವೇಶನ ರಹಿತರು ಇನ್ನು ಹೆಚ್ಚಿನ ದಾಖಲೆಗಳಿಗೆ ಏನಾದರೂ ಸಂಬಂಧಪಟ್ಟಿದ್ದರೆ ನಗರಸಭೆಯನ್ನು ಸಂಪರ್ಕ ಸಂಪರ್ಕ ಮಾಡಬೇಕಾಗುತ್ತೆ. ಸಾರ್ವಜನಿಕರು ಹೆಚ್ಚೆಚ್ಚು ನಮಗೆ ಈ ಡಿಮ್ಯಾಂಡ್ ಸರ್ವೆ ಎಷ್ಟಿದೆ ಅಂತ ಗೊತ್ತಾದರೆ ನಾವು ಆಶ್ರಯ ಸಮಿತಿಲಿ ಗಮನಕ್ಕೆ ತಂದು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಎಷ್ಟು ನಿವೇಶನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ ಅಂದರೆ ಅದನ್ನು ಹಂತ ಹಂತವಾಗಿ ನಾವು ಸಾರ್ವಜನಿಕರಿಗೆ ವಿತರಣೆ ಮಾಡುವ ಕ್ರಮ ಕೈಗೊಳ್ತೀವಿ. ಅದೇ ರೀತಿ ನಮಗೆ ಎಷ್ಟು ಡಿಮ್ಯಾಂಡ್, ಮನೆಗಳಿಗೆ ಎಷ್ಟು ಬೇಡಿಕೆ ಇದೆ ಅಂದರೆ ಅಷ್ಟು ಬೇಡಿಕೆಗಳನ್ನ ಸರ್ಕಾರಕ್ಕೆ ಗಮನಕ್ಕೆ ತಂದು ಆ ಮನೆಗಳ ನಿರ್ಮಿಸೋಕ್ಕೆ ಸಹಾಯಧನವನ್ನು ನಾವು ಈ ಸಂದರ್ಭದಲ್ಲಿ ವಿತರಣೆ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ಇದು ಅತ್ಯಂತ ಅವಶ್ಯಕ. ಯಾಕಂದರೆ ನೆಕ್ಸ್ಟು ಯಾವುದೇ ನಿವೇಶನ ಅಥವಾ ಮನೆ ಕೊಡಬೇಕಾದ್ರೆ ಈ ಬೇಡಿಕೆ ಸರ್ವೆ ಇಂಪಾರ್ಟೆಂಟ್. ನೀವು ಸಲ್ಲಿಸಿ ಈ ಸಂದರ್ಭದಲ್ಲಿ ಅರ್ಜಿ ಸಲ್ಲಿಸಿದರೆ ಮಾತ್ರ ಮುಂದಿನ ಹಂತದಲ್ಲಿ ನಿವೇಶನ ಆಯ್ಕೆ ಇರ್ಬೋದು, ಮನೆಗಳ ಆಯ್ಕೆಯಲ್ಲಿರಲಿ, ಈ ಪಟ್ಟಿನ ಮಾತ್ರ ನಾವು ಪರಿಗಣನೆಗೆ ತಗೊಂತೀವಿ ಹೊರತು ಆ ನಂತರ ಬಂದರಲ್ಲಿ ನಾವು ಪರಿಗಣಿಸುವುದಿಲ್ಲ. ಆದ ಕಾರಣ ತಮ್ಮ ಹತ್ತಿರದ computer centre, C S C ಅಥವಾ ಕರ್ನಾಟಕ ಒನ್ ಸೆಂಟರ್ಗಳಲ್ಲಿ ಹೋಗಿ ತಾವು ನಮ್ಮ ಅರ್ಜಿನ ನೋಂದಾಯಿಸ್ಕೋಬೇಕು ಅಂತ ಹೇಳಿ ನಾನು ಹೊಸಪೇಟೆ ನಾಗರಿಕ ಮೂವತ್ತೈದು ವಾರ್ಡು ಸಾರ್ವಜನಿಕರಿಗೆ ನಾನು ಈ ಸಂದರ್ಭದಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ.